ಇನ್ನು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ಭಾರತ ತಂಡ ಪ್ರಕಟವಾಗಿದೆ. ಭಾರತ ಟೆಸ್ಟ್ ಕ್ರಿಕೆಟ್ ತಂಡದ ನಾಯಕನಾಗಿ Shubman Gill, Test ಕ್ರಿಕೆಟ್ ತಂಡದ ಉಪನಾಯಕರಾಗಿ ರಿಷಬ್ ಪಂತ್ ಆಯ್ಕೆಯಾಗಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಜೈಸ್ವಾಲ್ ಇರ್ಬೋದು, ಕೆ ಎಲ್ ರಾಹುಲ್, ಸಾಯಿ ಸುದರ್ಶನ್, ಅಭಿಮನ್ಯು ಈಶ್ವರನ್, ಕರುಣ್ ನಾಯರ್, ನಿತೀಶ್ ಕುಮಾರ್ ರೆಡ್ಡಿ, ರವೀಂದ್ರ ಜಡೇಜಾ, ಧ್ರುವ್ ಜುರೇಲ್, ವಾಷಿಂಗ್ಟನ್ ಸುಂದರ್, ಶಾರ್ದೂಲ್ ಠಾಕೂರ್, ಇನ್ನು ಜಸ್ಪ್ರಿತ್ ಬುಮ್ರಾ, ಸಿರಾಜ್, ಪ್ರಸಿದ್ಧ ಕೃಷ್ಣ, ಆಕಾಶ್ದೀಪ್, ಇನ್ನು ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್ಗೂ ಕೂಡ ಸ್ಥಾನ ಸಿಕ್ಕಿದೆ. ಜೂನ್ ಇಪ್ಪತ್ತನೇ ತಾರೀಕಿಂದ ಟೆಸ್ಟ್ ಪ್ರಾರಂಭ ಆಗುತ್ತೆ. ಐದು ಪಂದ್ಯಗಳ ಟೆಸ್ಟ್ ಸರಣಿ. ಟೆಸ್ಟ್ ಸರಣಿಯಲ್ಲಿ ಇನ್ನೊಂದು ಕಡೆ ಕನ್ನಡಿಗರ ಕನ್ನಡಿಗರಾಗಿರುವಂಥ ಕರುಣ್ ನಾಯರ್ಗೂ ಕೂಡ ಈಗ ಸ್ಥಾನ ಸಿಕ್ಕಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಇಂಗ್ಲೆಂಡ್ ಮತ್ತು ಭಾರತ, ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ಭಾರತ ತಂಡ ಈಗಾಗಲೇ ಪ್ರಕಟವಾಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ Shubman Gill Shubman Gill ಒಳ್ಳೆ ಬ್ಯಾಟ್ಸ್ಮನ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಈ ಟೆಸ್ಟ್ ತಂಡವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಉಪನಾಯಕನಾಗಿ ರಿಷಬ್ ಪಂತ್ ಕೂಡ ಈಗ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಹಲವಾರು ದೊಡ್ಡ ದೊಡ್ಡ ಬ್ಯಾಟ್ಸ್ಮನ್ಗಳು, ಬೌ ಬೌಲರ್ಸ್ಗಳನ್ನೇ ಈಗ ಆಯ್ಕೆ ಮಾಡಿದೆ ಬಿ ಸಿ ಸಿ I ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಬಹಳ ಮುಖ್ಯವಾಗಿ ಟೆಸ್ಟ್ ಪಂದ್ಯ, ಟೆಸ್ಟ್ ಪಂದ್ಯಕ್ಕೆ ಯಾರು ಕ್ಯಾಪ್ಟನ್ ಆಗ್ತಾರೆ, ಯಾರು ವೈಸ್ ಕ್ಯಾಪ್ಟನ್ ಆಗ್ತಾರೆ ಅನ್ನೋದೇ ಒಂದು ದೊಡ್ಡ ಕುತೂಹಲ ಕ್ರೀಡಾಭಿಮಾನಿಗಳಲ್ಲಿತ್ತು, ಕ್ರಿಕೆಟ್ ಪ್ರೇಮಿಗಳಲ್ಲಿತ್ತು. ಈಗ ಸಾಕಷ್ಟು ಕುತೂಹಲಕ್ಕೆ ಒಂದು ತೆರೆ ಎಳೆದಂತೆ ಕಾಣಿಸ್ತಾ ಇದೆ. B C C I Shubman ಗಿಲ್ನ captain ಮಾಡಿದ್ದಾರೆ, ರಿಷಬ್ ಪಂತ್ನ ಈಗ ಉಪನಾಯಕನಾಗಿ ಆಯ್ಕೆ ಮಾಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಭಿ?
ಸಚಿನ್, ಖಂಡಿತ. ಯಾಕಂತಂದ್ರೆ ಭಾರತ ತಂಡದ ಭಾರತ ತಂಡ ಕಂಡಂತ ಪ್ರಮುಖ ದಿಗ್ಗಜರು ಅಂದ್ರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಆದ್ಮೇಲೆ ಭಾರತ ತಂಡಕ್ಕೆ ಯಾರಾಗ್ತಾರೆ ನಾಯಕರು ಅಂತ ಒಂದಷ್ಟು ಪ್ರಶ್ನೆ ಇಡೀ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಕಾಡಿತ್ತು. ಆ ಒಂದು ಪ್ರಶ್ನೆಗೆ ಇದೀಗ ಬಿ ಸಿ ಸಿ I ಕಡೆಯಿಂದ ಉತ್ತರ ಕೊಟ್ಟಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಆ, ಭಾರತ ಟೆಸ್ಟ್ ತಂಡದ ನಾಯಕನಾಗಿ ಆ, ಭಾರತ ತಂಡದ ಏನು ಪ್ರಸ್ತುತ I P L ಟೂರ್ನಿಯಲ್ಲಿ ಆಡ್ತಿರ್ತಕ್ಕಂಥ Shubman Gill ಅವ್ರನ್ನ ಭಾರತ ತಂಡದ ನಾಯಕನಾಗಿ ಘೋಷಣೆ ಮಾಡಿದ್ದಾರೆ. ಇದರ ಜೊತೆಗೆ ಆ ಉಪನಾಯಕನಾಗಿ ರಿಷಬ್ ಪಂತ್ ಕೂಡ ಇಲ್ಲಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಆ ಭಾರತದಲ್ಲಿ, ಅದರಲ್ಲೂ ಕೂಡ ವಿದೇಶದಲ್ಲಿ ಭಾರತ ತಂಡಕ್ಕೆ ಹೆಚ್ಚಿನ ಒಂದು ಸರಣಿ ಇರೋದ್ರಿಂದ ಎಲ್ಲವನ್ನು ಅವಲೋಕಿಸಿ ಒಂದಷ್ಟು ಕುಲಂಕ ಕುಲಂಕುಷವಾಗಿ ಅವರ ಒಂದು ಆಟಗಾರರ ಒಂದು ಹಿನ್ನೆಲೆ ಮತ್ತೆ ಪ್ರಸ್ತುತ ಇರುವಂತಹ ಫಾರ್ಮ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡು ಈ ಒಂದು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇಲ್ಲಿ ಪ್ರಮುಖವಾಗಿ ಆ ರಿಷಬ್ ಪಂತ್ ಮತ್ತು ಶ್ರೇಯ Shubman Gill ಜೊತೆಗೆ ಯಶಸ್ವಿ ಜೈಸ್ವಾಲ್ ಮತ್ತು ಕೆ ಎಲ್ ರಾಹುಲ್, ಸಾಯಿ ಸುದರ್ಶನ್, ಅಭಿಮನ್ಯು ಈಶ್ವರನ್ ಮತ್ತು ಕರ್ನಾಟಕದಲ್ಲಿ ಕರುಣ್ ನಾಯರ್ ಮತ್ತು ನಿತೀಶ್ ಕುಮಾರ್ ರೆಡ್ಡಿ ಸೇರಿದಂತೆ ಹಲವು ನಾಯಕರಿಗೆ ಈ ಬಾರಿ ಒಂದಷ್ಟು ಅವಕಾಶ ಕೊಡಲಾಗಿದೆ. ಯಾಕಂತಂದ್ರೆ ಟೆಸ್ಟ್ ಇದಾಗ್ಲಿ ಈ ಒಂದು ವರ್ಷ ಏನು ಟೆಸ್ಟ್ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಅಲ್ಲಿ ಭಾರತ ತಂಡ ಫೈನಲ್ ಅಲ್ಲಿ ಆಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಹೀಗಾಗಿ ಮುಂದಿನ ಒಂದು ವರ್ಷದಲ್ಲಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಅಲ್ಲಿ ಅರ್ಹತೆ ಗಿಟ್ಟಿಸ್ಕೊಳ್ಬೇಕಾದ್ರೆ ಈಗಿಂದನೇ ಒಂದು ಬ- ಬಲಾಢ್ಯವಾದಂತ ಒಂದು ತಂಡವನ್ನ ಕಟ್ಟಬೇಕಾಗುತ್ತೆ. ಹೀಗಾಗಿ ಪ್ರಾಯೋಗಾತ್ಮಕವಾಗಿ ಇದೀಗ ಬಿ ಸಿ ಸಿ I ಒಂದಷ್ಟು ಹೊಸಬರಿಗೆ ಮತ್ತು ಒಂದಷ್ಟು ಯುವ ಆಟಗಾರರಿಗೆ ಒಂದಷ್ಟು ಅವಕಾಶ ಕೊಟ್ಟಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇದೀಗ ಯಾರೆಲ್ಲ ಹೊಸ ಒಂದು ಅವಕಾಶನ ಗಿಟ್ಟಿಸ್ಕೊಂಡಿದ್ದಾರೆ ಅವರ ಒಂದು ಪ್ರದರ್ಶನದ ಮೇಲೆ ಅವರು ಮುಂದಿನ ಒಂದು ಆ ತಂಡದಲ್ಲಿ ಇರ್ತಾರೆ ಇಲ್ಲವಾ ಅನ್ನೋದು ಕೂಡ ಗಣನೆಗೆ ಆಗ ತೆಗೆದುಕೊಳ್ತಾರೆ. ಒಟ್ಟಾರೆಯಾಗಿ ಭಾರತ ತಂಡ ಇದೀಗ ಸದ್ಯಕ್ಕೆ ಪ್ರಯೋಗಾತ್ಮಕವಾಗಿ ಆ ಒಂದಷ್ಟು ಪ್ರಯೋಗ ಮಾಡ್ತಿರುವಂತ ತಂಡ ಆಗಿದೆ. ಈ ಒಂದು ತಂಡ ಯಾವ ರೀತಿ ಫಲಿತಾಂಶ ಕೊಡುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಜೂನ್ ಇಪ್ಪತ್ತರಿಂದ ಈ ಒಂದು ಐದು ಪಂದ್ಯಗಳ ಟೆಸ್ಟ್ ಸರಣಿ ಇಂಗ್ಲೆಂಡ್ ನೆಲದಲ್ಲಿ ಆರಂಭ ಆಗುತ್ತೆ. ಈ ಒಂದು ಟೆಸ್ಟ್ ಸರಣಿಯಲ್ಲಿ ಯಾವೆಲ್ಲ ಆಟಗಾರರು ಸೆಲೆಕ್ಟ್ ಆಗಿದ್ದಾರೆ, ಅವರು ಏನಾದ್ರು ಉತ್ತಮ ಪ್ರದರ್ಶನ ಕೊಟ್ಟಿದೆ ಆದಲ್ಲಿ ಮುಂದಿನ ಸರಣಿಯಲ್ಲಿ ಅವ್ರನ್ನ ಆಯ್ಕೆ ಮಾಡುವಂತ ಒಂದು ಮಾನದಂಡ ಬಿ ಸಿ ಸಿ I ಕಡೆಯಿಂದ ಪ್ಲಾನ್ ಆಗಿರುವಂತದ್ದು ಸಚಿನ್.
ಧನ್ಯವಾದ ಅಭಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.